ಜೂನ್ :06 ರಿಂದ ಜೂನ್:08 ರವರೆಗೆ ದಾಂಡೇಲಿ ನಗರದ ವಿವಿಧೆಡೆ ವಿದ್ಯುತ್ ವ್ಯತ್ಯಯ. ದಾಂಡೇಲಿಯ ಹೆಸ್ಕಾಂ ಉಪವಿಭಾಗೀಯ ಕಚೇರಿಯಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಮಾಹಿತಿ. ಜೂನ್ :06 ರಿಂದ ಜೂನ್:08 ರವರೆಗೆ ದಾಂಡೇಲಿ ನಗರದ ವಿವಿಧೆಡೆಗಳಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ ಎಂದು ದಾಂಡೇಲಿಯ ಹೆಸ್ಕಾಂ ಉಪವಿಭಾಗೀಯ ಕಚೇರಿಯಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಅವರು ಬುಧವಾರ ಸಂಜೆ 4 ಗಂಟೆಗೆ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ, 11 ಕೆವಿ ವಿದ್ಯುತ್ ಮಾರ್ಗದ ತುರ್ತು ನಿರ್ವಹಣಾ ಕೆಲಸವಿರುವ ಹಿನ್ನೆಲೆಯಲ್ಲಿ ಜೂನ್ :06 ರಿಂದ ಜೂನ್:08 ರವರೆಗೆ ವಿದ್ಯುತ್ ಪೂರೈಕೆ ಇರುವುದಿಲ್ಲ. ಜೂನ್ :06 ರಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ದಾಂಡೇಲಿ ನಗರದ ನಿರ್ಮಲ ನಗರ, ಎಸ್ಆರ್ಟಿ ಮತ್ತು ಟಿಆರ್ಟಿ ಪ್ರದೇಶ ವ್ಯಾಪ್ತಿಯಲ್ಲಿಯೂ, ಜೂನ್ :07 ರಂದು ದಾಂಡೇಲಿ ನಗರದ ಅಂಬೆವಾಡಿ, ಇಡಬ್ಲ್ಯೂಎಸ್, ಕೆಎಚ್ಬಿ ಕಾಲೋನಿ, ಬಸವೇಶ್ವರ ನಗರ, ಸುಭಾಷ್ ನಗರ, ಆಜಾದ್ ನಗರ, 14ನೇ ಬ್ಲಾಕ್ ಸ್ಟೇಡಿಯಂ, ಸಿವಿಲ್ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬೆಳಿಗ್ಗೆ 9:30 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಮತ್ತು ಜೂನ್:08 ರಂದು ದಾಂಡೇಲಿ ನಗರದ ಮಾರುತಿ ನಗರ, ಗಾಂಧಿನಗರ, 14ನೇ ಬ್ಲಾಕ್ ಡಿಎಫ್ಎ ಮತ್ತು ಟೌನ್ಶಿಪ್ ಪ್ರದೇಶ ವ್ಯಾಪ್ತಿಯಲ್ಲಿ ಬೆಳಿಗ್ಗೆ 9:30 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ಪೂರೈಕೆ ಇರುವುದಿಲ್ಲ. ಸಾರ್ವಜನಿಕರು, ಗ್ರಾಹಕರು ಎಂದಿನಂತೆ ಸಹಕರಿಸುವಂತೆ ದೀಪಕ್ ನಾಯಕ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ದಾಂಡೇಲಿ ನಗರ ಶಾಖೆಯ ವ್ಯಾಪ್ತಿಯಲ್ಲಿ 11 ಕೆವಿ ಮಾರ್ಗದ ತುರ್ತು ನಿರ್ವಹಣೆ ಕೆಲಸವಿರುವುದರಿಂದ ದಿನಾಂಕ 6-6-2024 ಗುರುವಾರದಂದು ನಿರ್ಮಲ್ ನಗರ್, ಎಸ್ಆರ್ಟಿ ಮತ್ತು ಟಿಆರ್ಟಿಯಲ್ಲಿ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗುವುದು. ಅದೇ ರೀತಿ 7-6-2024 ಶುಕ್ರವಾರದಂದು ಅಂಬೆವಾಡಿ, EWS, KHB colony, Basaveshwara Nagar, Subhash Nagar, Azad Nagar, 14th block, stadium ಮತ್ತು ಕೋರ್ಟ್ನಲ್ಲಿ ಬೆಳಗ್ಗೆ 9:30ರಿಂದ ಸಾಯಂಕಾಲ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗುವುದು. ಹಾಗೂ ದಿನಾಂಕ 8-6-2024 ಶನಿವಾರದಂದು ಮಾರುತಿ ನಗರ್, ಗಾಂಧಿನಗರ್, 14th block, DFA ಮತ್ತು ಟೌನ್ಶಿಪ್ ವ್ಯಾಪ್ತಿಯಲ್ಲಿ 9:30 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗುವುದು. ಇದಕ್ಕೆ ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ.